ಅಂದ್ರೆ ವಿವಾದಿತ ಕಂಟೆಸ್ಟೆಂಟ್ಗಳು ಇರಬಾರ್ದು ಅನ್ನೋಂಥ ಕೆಲವು ಅಂಶಗಳನ್ನು ಹೇಳಿದ್ದಾರೆ ಅನ್ನುವಂಥದ್ದು ಈಗ ಸೀಸನ್ ಟೂರ್ ಒಪ್ಕೊಳ್ಳೋಕ್ಕೆ ಈ ರೀತಿಯ ಕೆಲವು ಕಂಡೀಷನ್ಸ್ಗಳು ಇದೆಯಾ ನಿಮ್ಮ ನಿರ್ಧಾರ ಬದಲಾಯಿಸೋಕ್ಕೆ ಏನು ಕಾರಣ ಆಯಿತು ಅನ್ನುವಂಥದ್ದು ಸರ್ ನಾನು ಇವರು ಪತ್ರಿಕಾಗೋಷ್ಠಿ ಕರೀತಾರಂದಾಗೆ ಏನಿದ್ರೆ ಏನದು ವಿವಾದಿತ ಆ ವಿವಾದಿತ ವಿವಾದಿತ ಪ್ರಶ್ನೆಗಳನ್ನು ಕೇಳೋ ಮಿತ್ರರಿಗೆ ಕರಿಬೇಡಿ ಅಂತಾನೆ ಹೇಳಲ್ಲ ಅಷ್ಟೇ ಆಯ್ತಾರ ಹೌ ಕ್ಯಾನ್ ಬಿಗ್ ಬಾಸ್ ಹ್ಯಾಪಿನ್ ವಿತೌಟ್ ಕ್ಯಾರೆಕ್ಟರ್ಸ್ ಆಫ್ ಪರ್ಸನಾಲಿಟಿಸ್ಟ್ ಎಲ್ಲರೂ ಒಂದೇ ಥರ ಥಿಂಕ್ ಮಾಡೋರನ್ನ ಬೆಳಗ್ಗೆ ಎದ್ರೆ ಬರೀ ತುಂಬ ಒಬ್ಬರನ್ನೊಬ್ಬರು ಹೊಗಳಕೊಂಡು ತಬ್ಕೊಂಡು ಮುತ್ಕೊಟ್ಟುಕೊಂಡು ಪ್ರೀತಿಯಿಂದ ಇದ್ದು ಮತ್ತೆ ಹತ್ರ ನಿಮಗೆ ಹಿಂದೆ ದೇವ್ರದ್ದು ಗಂಟೆ ಇದಕ್ಕೆ ಭಜನೆ ಬರೋ ಥರ ನಡೆಯುತ್ತಾ ಆಗಲ್ಲ ಸಿ ಬಿಗ್ ಬಾಸ್ ಈಸ್ ನಾಟ್ ಅ ಸ್ಟೇಜ್ ವೇರ್ ಐ ಕ್ಯಾನ್ ಸೇ ವಿವಾದಿತ ಓನ್ಲಿ ಥಿಂಕ್ ಐ ಓನ್ಲಿ ರಿಕ್ವೆಸ್ಟ್ ದ ಮೀನ್ಸ್ ಅ ಕ್ಲಾರಿಟಿ ನಾನು ಯಾಕೆ ಇವ್ರನ್ನ ಕಳಿಸ್ತಾ ಇದ್ದೀರಿ ಏನಕ್ಕೆ ಕಳಿಸ್ತಾ ಇದ್ದೀರಿ ಆ ಕ್ಲಾರಿಟಿ ಬೇಕು ಅದಿಲ್ಲ ಅಂದ್ರೆ ಏನಾಗುತ್ತೆ ಅನಾವಶ್ಯಕ ಒಂದು ಶೋ ಗೋಸ್ಕರ ಕೆಲವ್ರನ್ನ ಹಾಕೋದಾಗತ್ತೆ ಅದು ಬಂದಾಗ ತಪ್ಪಾಗುತ್ತೆ ಅಷ್ಟೇ ಬೇರೆ ಏನಿಲ್ಲ ಬಿಕಾಸ್ ಏನಾಗುತ್ತೆ ಟೈಮ್ಸ್ ಬಿಗ್ ಬಾಸ್ ನಾನು ಏನು ಹೋಸ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅದು ನನಗೆ ವೈಯಕ್ತಿಕವಾಗಿ ಸ್ಟ್ರೆಸ್ ಆಗಬಾರ್ದು ಬರೀ ಕೆಲವ್ರನ್ನ ಕಂಟ್ರೋಲ್ ಮಾಡೋದೇ ವೀಕೆಂಡ್ ಆಗಿಬಿಟ್ರೆ ನನಗೆ ವಾಟ್ ಅಬೌಟ್ ಅದರ್ ಕಂಟೆಸ್ಟೆಂಟ್ಸ್ ಏನಾಗುತ್ತೆ ಇಲ್ಲಿ ಇವಾಗ ಬಿಗ್ ಬಾಸ್ ಅಲ್ಲಿ ಎರಡೇ ರೀತಿ ಕಂಟೆಸ್ಟೆಂಟ್ ಒಳಗಡೆ ಹೋಗೋದು ಬುದ್ಧಿವಂತರು ಅತಿ ಬುದ್ಧಿವಂತ ಸೊ ಈಗ ನಾನು ಡೀಲ್ ಮಾಡಬಹುದು ಅತಿ ಬುದ್ಧಿವಂತ ಏನ್ ಮಾಡ್ತಾರೆ ಬುದ್ಧಿವಂತರು ನಿಂಗೆ ಸೈಡ್ಗೆ ಹಾಕ್ಬೇಕು ಅಂತ ಗೊತ್ತಿರುತ್ತೆ ಅದೇ ನಡೀತಾ ಇದ್ದಾರೆ ಪ್ರತಿ ವಾರ ಐಕ್ ಇಟ್ ಮಿ ಕರೆಕ್ಟ್ ಅದು ಒಂದು ಪರ್ಸನಲ್ ಡಿಸ್ಕಷನ್ ಆಗುತ್ತೆ ಹೊರತು ಐ ಡೋಂಟ್ ಎಸ್ ಕಂಡೀಷನ್ ನಾನು ಯಾವತ್ತೂ ಹೇಳಿಲ್ಲ ಒಂದು ಎರಡು ಮೂರು ಪತ್ರಿಕಾಗೋಷ್ಠಿ ಹಿಂದೆಗಡೆ ಎರಡು ವರ್ಷ ಮೂರು ವರ್ಷದ ಹಿಂದೆಗಡೆ ಏನಾಗುತ್ತೆ ಅಲ್ಲ ಒಬ್ಬರು ಪತ್ರ ನಿಮ್ಮಲ್ಲೇ ಒಬ್ಬರು ಮಿತ್ರರು ನಮಗೆ ಕೆಲವು ಕಾಂಟ್ರವರ್ಸಿ ಇರೋರು ಅಂತ ಅಂದಾಗ ನಾನು ಅವ್ರ ಹತ್ರ ಒಬ್ಬ ವೈಯಕ್ತಿಕವಾಗಿ ಕೆಳಗಡೆ ಇಟ್ಕೊಂಡೋಗ ಪ್ರಶ್ನೆ ಕೇಳಿದ್ದೆ ನಾನು ಬಿಕಾಸ್ ಐ ಪರ್ಸ್ನಲಿ ಬಿಲೀವ್ ನಾವೆಲ್ಲ ಇನ್ನೂ ಹೊರಗಡೆ ಇದ್ದೀವಿ ಮಾತಾಡ್ಕೊಂಡಿದ್ದೀವಿ ಅಂದರೆ ನಾವೆಲ್ಲ ಭಾಳ ಲೀಗಲ್ ಟರ್ಮ್ಸಲ್ಲಿ ಜೀವನ ನಡೆಸ್ತಾ ಇದೀವಿ ಅಂತ ಆಯ್ತು ಹಾಗೆರಬೇಕಾದ್ರೆ ವೈಯಕ್ತಿಕವಾಗಿ ಒಬ್ಬರು ಒಳಗೆ ಹೋಗ್ಬಾರ್ದು ಅವ್ರನ್ನ ಕಳಿಸ್ಬೇಡಿ ಅನ್ನೋದು ತಪ್ಪಾಗುತ್ತೆ ಆ ಮುಖ್ಯವಿ ಎನಿಥಿಂಗ್ ಇನ್ ದಿಸ್ ವರ್ಲ್ಡ್ As long as they have a clarity why they are casting them, I think it's okay for me. I will handle it. That's not the point. Aduna nano uh, uh, let me put it across conditions. So that uh viwadita so that, I think it's okay. Sometimes we have a controversy. You don't know. We don't know what to expect. Big boss and satya ಸ್ಟಾರ್ಟ್ ಆದಾಗಿಂದ ನೀವು ನೋಡಿ ಬೇಕಾದ್ರೆ ಸ್ಟೇಜ್ ಹತ್ತದಾಗ ಹೇಗಿರ್ತಾರೆ ಹೇಗೆ ಮಾತಾಡ್ತಾ ಇರ್ತಾರೆ ಒಳಗಡೆ ಹೋದ್ಮೇಲೆ ಬೇರೆ ಆಗ್ಬಿಡ್ತಾರೆ ಸಿ ಸಮಟೈಮ್ಸ್ ಯು ಡೋಂಟ್ ನೋ ವಾಟ್ ಟು ಎಕ್ಸ್ಪೆಕ್ಟ್ ಫ್ರಮ್ ಪೀಪಲ್ ಸೊ ಆಮ್ ಓಕೆ ವಿತ್ ದಟ್ ಸರ್ ದಟ್ಸ್ ದಟ್ಸ್ ಅದು ನನ್ನ ಕಂಡೀಷನ್ ಆಗಿ ಹೋಗಿಲ್ಲ ಯಾವತ್ತು ಸರ್ ಮುಖ್ಯವಾಗಿ